ನಮಸ್ಕಾರ ಗೆಳೆಯರೇ, ಎಂದಿನಂತೆ ನಮ್ಮ mitraloka ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಗೆಳೆಯರೇ, ನಾವಿವತ್ತ ಯಾಕೆ ಚಿತ್ರೀಕರಣ ಮಾಡಕತ್ತೀವಿ ಅಂದ್ರ, ನಮ್ಮೂರಿನ ಅಂದ್ರ ಸುಳೇಭಾವಿಯ ರಂಗ ಕಲಾವಿದರು ಮತ್ತು ಭಜನಾ ಕಲಾವಿದರಾಗಿರ್ತಕ್ಕಂಥ ಶ್ರೀ ಲಕ್ಷ್ಮಣ್ ಕತ್ತಿಯವರಿಗೆ ಬಾಗಲಕೋಟೆ ಜಿಲ್ಲಾ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ. ಅದೇ ತೆರನಾಗಿ ರಂಗಭೂಮಿಯಲ್ಲಿ ಸುಮಾರು ನಲವತ್ತೈವತ್ತು ವರ್ಷಗಳಿಂದ ಸೇವೆ ಮಾಡಿರ್ತಕ್ಕಂಥ ಶ್ರೀ ಗಂಗಾಧರ್ ಲಾಯದಗುಂದಿಯವರಿಗೆ ತಾಲೂಕಾ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಅದೇ ತೆರನಾಗಿ ಇನ್ನೋರ್ವ ಕಲಾವಿದರಾಗಿರ್ತಕ್ಕಂಥ ಕರಡಿ ಮಜಲು ವಾದಕರು ಮತ್ತು ಜನಪದ ಕಲಾವಿದರಾಗಿರ್ತಕ್ಕಂಥ ಶ್ರೀ ಸುಬ್ಬಣ್ಣ ಮಾಶಾಳಿಯವರಿಗೆ ತಾಲೂಕಾ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿಗೆ ಎರಡ್ ಸಾವಿರದ ಇಪ್ಪತ್ತೈದು ಈ ಒಂದು ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಆ ಒಂದು ಕಲಾವಿದರನ್ನ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ಮಾಡಿ ಅವರ ಕುಶಲೋಪರಿಯನ್ನ ಹಂಚಿಕೊಳ್ಳೋಣ ಬನ್ನಿ ಗೆಳೆಯರೆ. ಮತ್ತೊಮ್ಮೆ ತಮಗೆಲ್ಲರಿಗೂ ಆದರದ ಪ್ರೀತಿಯಿಂದ ಸ್ವಾಗತ. ನಮಸ್ಕಾರ.
ನಮಸ್ಕಾರ, ಬರ್ರಿ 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 ಬರ್ರಿ.
ನಮಸ್ಕಾರ ನಮಸ್ಕಾರ.
ನಮಸ್ತೆ, ಬನ್ನಿ.
ತಮಗ ಈ ವರ್ಷದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಬಾಗಲಕೋಟೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಗೆ ಆಡಳಿತ ಮಂಡಳಿಯವರು ತಮ್ಮನ್ನ ಆಯ್ಕೆ ಮಾಡಿದ್ದಕ್ಕಾಗಿ ತಮಗ ಮೊದಲ ಮೊದಲನೇದಾಗಿ ನಮ್ಮೂರ ಸುಳೇಭಾವಿ ಗ್ರಾಮದ ಎಲ್ಲ ಕಲಾ ಬಳಗದವರಿಂದು ಮತ್ತು ನಮ್ಮ mitraloka ಯೂಟ್ಯೂಬ್ ಚಾನಲ್ದಿಂದು ತುಂಬ ಹೃದಯದ ಅಭಿನಂದನೆಗಳನ್ನು ತಮಗೆ ಸಲ್ಲಿಸ್ತೀವಿ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಮತ್ತು ತಮಗೆ ಈ ಪ್ರಶಸ್ತಿಗೆ ಆಯ್ಕೆ ಆದದ್ರ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಡ್ರಿ.
ಈ ಗೌರವ
ಮೊದಲು ತಮ್ಮ ಪರಿಚಯ ಮಾಡಿಕೊಡ್ರಿ.
ನಾನು ಲಕ್ಷ್ಮಣ ಸಂಗಪ್ಪ ಕತ್ತಿ, ಸಾಕಿನ ಸುಳಿಭಾವಿ.
ಹ್ಮ್ ಹ್ಮ್
ನಾನು ಈ ಪ್ರಶಸ್ತಿಯನ್ನು ಪಡೆದದ್ದಕ್ಕ ಆ ಹ್ಯಾಂಗ್ ಖುಷಿ ಆಗಿರ್ತಪ್ಪ ಅಂತ ಒಬ್ಬ ಕಲಾವಿದನಿಗೆ ಆ ಅವನಿಗೆ ಆ ಒಂದು ಶ್ರೇಷ್ಠತೆ ಬರೋದೇನಪ್ಪಾ ಅಂತಂತಂದ್ರ ಆ ಆ ಜನ ಮೆಚ್ಚುಗೆ ಮತ್ತು ಒಂದು ಜನರ ಒಂದು ಒಡನಾಟದಿಂದ ಮತ್ತು ಅನೇಕ ಏನದಲ್ಲ ಆ ನಾಟಕಗಳಲ್ಲಿ ನಾವು ಪಾತ್ರಗಳನ್ನ ಮಾಡಿ ಏನ್ರಿ ಪೌರಾಣಿಕ, ಐತಿಹಾಸಿಕ, ಸಾಮಾಜಿಕ ಹೀಗೆ ಮತ್ತು ಕನ್ನಡ ಸುವರ್ಣ ಸಂಭ್ರಮ ಕಾರ್ಯಕ್ರಮ ಇದ್ದಾಗ ತಾಲೂಕಿನ ಐದು ತಾಲೂಕಿನಲ್ಲಿ ನಾವು ನೀವು ಕೂಡಿ ಹೋಗಿದ್ದು ಅದ.
ಹ್ಮ್ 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 ಹ್ಮ್
ಹಗಲಗಲಿ ಬಂಡಾಯ ಅಂತ ನಾಟಕ ಆಡಿದ್ವಿ.
ಹ್ಮ್
ಆನಂತರ ಆ ನಮ್ಮ ಪ್ರೇಮ ಗುಳಗುಡ್ದವರ ಒಂದು ಕಿತ್ತೂರು ಚೆನ್ನಮ್ಮ ನಾಟಕದಲ್ಲಿ ಮಂತ್ರಿ ಪಾತ್ರವನ್ನ, ಗುರುಸಿದ್ದಪ್ಪನ ಪಾತ್ರವನ್ನ ಮತ್ತು ಸುಬೇದಾರ್ ಲಿಂಗಪ್ಪನವರ ಪಾತ್ರವನ್ನ, ನಮ್ಮ ದುತ್ತರಿ ಕವಿಗಳಾಗಿರ್ತಕ್ಕಂಥವ್ರು ಏನು ಹರಗಿರ್ಜ ನಾಟಕದಲ್ಲಿ ನಾರದನ ಪಾತ್ರನ ನನ್ನ ಈ ಶ್ರೇಯಸ್ಸಿಗೆ ಕಾರಣ ಅಂತನೂ ನಾ ಹೇಳ್ಬೋದು.
ಹ್ಮ್
ಯಾಕಂದ್ರೆ ಪಾತ್ರ ಮುಗ್ದಲ್ಲಿ ಮೊದಲು ಮುಖ್ಯವಾಗಿರ್ತಕ್ಕಂಥದ್ದು ಹಾಡುಗಾರಿಕೆಗೆ.
ಹ್ಮ್
ಆ ಹಾಡುಗಾರಿಕೆ ನಮ್ಮ ಬಳವಳಿಯಾಗಿ ಬಂದಿದ್ದು ನಮ್ಮ ಪೂರ್ವಜರು ನಮ್ಮ ಏನು ತುಳಜಾಭವಾನಿ ಗುಡಿಯಲ್ಲಿ ಭಜನಾ ಮಂಡಳಿ ಇತ್ತಲ್ಲ, ಅದಕ್ಕೆ ಹಿಂಗಾಗಿ ಆ ಹಾಡುಗಾರಿಕೆಯನ್ನು ಬಂದಿತ್ತು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಆ ಮೆರಗುನು ಆ ಪಾತ್ರಕ್ಕೆ ಕೊಡ್ತು.
ಈ ನಾಟಕದ ನಂಟು ನಿಮ್ಗೆ ಎಷ್ಟನೇ ವಯಸ್ಸಿಗೆ ಪ್ರಾರಂಭ ಆಯ್ತು?
ನನ್ಗ ನೋಡ್ರಿ, ಈಗ ಕೇವಲ ಹನ್ನೆರಡು ವರ್ಷದ ಇಲ್ಲಿ ಇರಾಗ್ಲೇನ ನನಗ ನಮ್ಮೂರಿನ ಶ್ರೀ ಬನಶಂಕರ ಜಾತ್ರೆ ಒಳಗ ಹತ್ತೊಂಬತ್ ನೂರ ಎಪ್ಪತ್ತಾರರಲ್ಲಿ ಪ್ರಥಮ ವರ್ಷ ಪ್ರಥಮ ದಿನ ಜಾತ್ರೆ ಒಳಗನ ನಾನು ಆ ಈ ಬಣ್ಣದ ಲೋಕಕ್ಕ ನಾನು ಬಣ್ಣ ಹಚ್ಚಿದೆ.
ಹ್ಮ್ ಹ್ಮ್ ಯಾವ ನಾಟಕ ಅದು?
ಅದು ಬಾಲಚಂದ್ರ ನಾಟಕ, ಪೌರಾಣಿಕ ನಾಟಕ, ಬಾಲಚಂದ್ರ ನಾಟಕ.
ಹಾ ಹಾ ಪೌರಾಣಿಕ. ಹ್ಮ್
ಆ ನಾಟಕದಿಂದ ನಮ್ಮ ಮುಂದೆ ನಾನು ಬಸವೇಶ್ವರ ನಾಟ್ಯ ಸಂಘ ನಮ್ಮ ರೈತನ ಕಂಪನಿ ಒಳಗ ಅಲ್ಲಿ ಹಲವಾರು ನಾಟಕಗಳನ್ನು, ಕುರುಪಾಂಡವರ ಯುದ್ಧ ಏನ್ರಿ, ಆನಂತರ ರಾಜಶೇಖರ್ ಐತಿಹಾಸಿಕ ನಾಟಕ, ಹಿಂಗೆ ಶ್ರೀಕೃಷ್ಣ ಗಾರುಡಿ, ಏನೇನು ನಮ್ಮ ಹುಡುಗರು ಮ್ಯಾಲಿದ್ರು ಕೂಡ ಒಂದು ದಿವಸ ನಮ್ಮ ಕಲೆಗೆ ಮೆಚ್ಚಿ ನಮ್ಮ ಜಾತ್ರಾ ಕಮಿಟಿಯವರು ಕೂಡ ಒಂದು ದಿನ ಪರ್ಮಿಷನ್ ಕೊಟ್ರು ಅದನ್ನು ನಾವು ನಿಭಾಯಿಸುವಂತ ಆ ಹನ್ನೆರಡು ವರ್ಷದ ಬಾಲಕರಿದ್ದಾಗನ ಇದನ್ನ ನಿಭಾಯಿಸ್ಕೊಂಡು ಬಂದು ಆ ಕಲೆಯ ಗೀಳು ನಮ್ಮನ್ನ ಇಲ್ಲಿ ತನ ಜಕ್ಕೊಂಬಂದೈತ್ರಿ.
ಹ್ಮ್ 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 ಅಂದ್ರೆ ಕತ್ತಿಯವ್ರು ನೀವು ಹೇಳೋದ್ ಪ್ರಕಾರ ಐವತ್ತು ವರ್ಷಗಳ ಜರ್ನಿ ಅಂತಂದ್ರಲ್ಲ ನಿಮ್ದು ಕಲಾ ಸೇವೆ, ಈ ಭಜನಾ ಇರ್ಬೋದು, ರಂಗಭೂಮಿ ಹುಚ್ಚಿರ್ಬೋದು, ಐವತ್ತು ವರ್ಷ ಅಂದ್ರೆ ತಪ್ಪಾಗಲಿಕ್ಕಿಲ್ಲ.
ಹ್ಮ್ ಹೌದೌದು ಹೌದೌದ್ರಿ ಹೌದೌದೌದು ಹ್ಞೂನ್ರಿ ಹೌದೌದು ಯಾವ್ದು ಐವತ್ತು ವರ್ಷನ ಆಗೋತ್ರಿ.
ಹಾ, ಮತ್ ಈಗಲೂ ನೀವು ಭಜನಾ ಮಾಡೋದು ಆ, ಮತ್ತು ರಂಗಭೂಮಿಯಲ್ಲಿ ಸೇವೆ ಮಾಡೋದು ನಡೆದೈತದು.
ಹ್ಮ್ ನೋಡ್ರಿ, ಅದು ನಿರಂತರವಾಗಿ ನಡೆದ್ಬಿಟ್ಟದ. ಈಗ ದೇವಿ ಪಾರಾಯಣವನ್ನು ಕೂಡ ಒಂದು ನಲ್ವತ್ತು ವರ್ಷ ಆಯ್ತು ನಾವು ದೇವಿ ಪಾರಾಯಣ ಮಾಡ್ಲಿಕ್ಕೆ, ಭಜನೆ ಸೇವೆ, ಪುರಾಣದ ಸೇವೆ, ಪ್ರವಚನ ಸೇವೆ, ಹೀಗಾಗಿ ಈ ಒಂದು ಆಧ್ಯಾತ್ಮಿಕದ ನಂಟು ಬಹಳ ಅದ ನಮಗ.
ಹ್ಮ್ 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 ಹ್ಮ್
ಅದಕ್ಕಾಗಿ ಈ ಪಾತ್ರವನ್ನು ಮಾಡಬೇಕಾದ್ರೂ ಕೂಡ ಆ ಭಗವಂತನ ನಾಮಸ್ಮರಣೆ ಅಂತಕ್ಕಂಥದ್ದು ಐತೆಲ್ಲ ಅನ್ನುವಂಥ ಉದ್ದೇಶದಿಂದ ನಾ ಈ ಪೌರಾಣಿಕ ನಾಟಕದಲ್ಲಿ ನಾನು ಪಾತ್ರವನ್ನು ಮಾಡಿ ಆ ಭಗವಂತನನ್ನು ಕರೆದನ್ನ ಹಾಡ್ಲಿಕ್ಕೆ ಪ್ರೇರಣೆ ಆಯ್ತು ಅಂತ ನಾ ಹೇಳ್ಬೋದು.
ಹ್ಮ್ ಹ್ಮ್ ನೀವು ಐತಿಹಾಸಿಕ, ಸಾಮಾಜಿಕ ಮತ್ತು ಪೌರಾಣಿಕ ಈ ಮೂರೂ ಭಾಗಗಳಲ್ಲಿ ಅತಿ ಹೆಚ್ಚು ಪಾತ್ರಗಳನ್ನು ಮಾಡಿದ ಭಾಗ ಯಾವುದು?
ಹೌದೌದು. ಹ್ಮ್ ಅತಿ ಹೆಚ್ಚು ಪಾತ್ರಗಳನ್ನು ಮಾಡಿರ್ತಕ್ಕಂಥದ್ದಂದ್ರ ಹರಗಿರ್ಜ ನಾಟಕದೊಳಗೆ ನಾರದನ ಪಾತ್ರವನ್ನು ಮುಖ್ಯವಾಗಿ ನಾವು ಕವಿಗಳು ನಮಗ ಅದನ್ನ ಆ ಪಾತ್ರವನ್ನು ಹ್ಯಾಗ ಮಾಡ್ಬೇಕು, ಯಾವ ಶಬ್ದಗಳು ಲೋಪ ಆಗದಂತೆ ಬರಿಸಿಟ್ಟು ಆ ತಾವು ಮಾಡಿರ್ತಕ್ಕಂಥ ನಾರದನ ಪಾತ್ರಕ್ಕೆ ನನ್ನನ್ನ ನಾರದನನ್ನಾಗಿ ಅವ್ರು ತಯಾರಿ ಮಾಡಿ ಇಲ್ಲಿ ಬಿಟ್ರು ಅಂತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರ ಬಹಳ ಒಂದು ಸಂಸ್ಕೃತಿ ಅಂತಕ್ಕಂಥದ್ದು ಆ ಶಿವಪಾರ್ವತಿ ಕಲ್ಯಾಣ. ಅದು ಹರಗಿರ್ಜ ನಾಟಕ ಅಂದ್ರೆ ಏನಂದ್ರಿ, ಆ ಶಿವಪಾರ್ವತಿ ಕಲ್ಯಾಣ.
ಹಾ, ಶಿವಪಾರ್ವತಿ, ಹೌದು ಹೌದು ಹೌದು. ಹ್ಮ್
ಆ ಕಲ್ಯಾಣ ಮಾಡ್ಬೇಕಾದ್ರ ಆ ನಾರದನ ಮಾತಿನೊಳಗೆ ಎಷ್ಟು ಅಡಕವಾಗ್ಯದ, ಶಿವನ ಪಾತ್ರದೊಳಗೆ ಎಷ್ಟು ಮಹತ್ವ ಸಾಹಿತ್ಯ, ನಮ್ಮ ಕನ್ನಡ ಸಾಹಿತ್ಯ ಬಹಳ ವಿಜೃಂಭಿಸದ ಅಂತದ್ದು.
ಹ್ಮ್ ಹ್ಮ್ ಹೌದು.
ಇವತ್ತಿನವರೆಗೆ ಆ ನಾಟಕದ ಎಲ್ಲ ಪಾತ್ರಗಳನ್ನು ನಾನು ಆ ಬಾಯ್ಪಾಟ್ ಮಾಡಿ ಹೇಳ್ಬೋದು ಹೇಳ್ಬೋದ್ರಿ.
ಲೀಲಾಜಾಲವಾಗಿ ಬಾಯ್ ಪಾಠ ಮಾಡಿ ಹೇಳ್ತಾರೆ.
ಹೌದೌದೌದು
ಅಂದ್ರೆ ನೀವು ಹೇಳೋ ಪ್ರಕಾರ ಪಿ ಬಿ ದುತ್ತರಿಗೆಯವರ ನಾಟಕಗಳಲ್ಲಿ ಅತಿ ಹೆಚ್ಚು ಪಾತ್ರ ಮಾಡ್ರಿ ಅಂತ ಹೇಳ್ತಾರೆ.
ಹೌದ್ ಹೌದ್ ಹೌದ್ರಿ. ಮತ್ತ ಕಿತ್ತೂರು ಚೆನ್ನಮ್ಮ ಆದ್ರೂ ಕೂಡ ಮತ್ತ ನಮ್ಮ ದುತ್ರಿ ಕವಿಗಳದಲ್ರಿ ಏನ್ರಿ.
ಹ್ಮ್ ಹೌದ್ರಿ. ಹ್ಮ್
ಅಲ್ಲಿ ಅದ್ರಾಗ ನಾವ್ ಇಷ್ಟು ಪಾತ್ರಗಳನ್ನು ಮಾಡ್ತೀವಿ. ಅಲ್ಲಿಯೂ ಮಂತ್ರಿ ಗುರುಸಿದ್ದಪ್ಪಂದರ ಆಗ್ಲಿ, ಸುಬೇದಾರ್ ಲಿಂಗಪ್ಪನ ಪಾತ್ರ, ಈ ಪಾತ್ರ ಸಾಲ್ ಬಿದ್ದತ್ತಪ್ಪ ಅಂತಂದ್ರ ಆ ಪಾತ್ರ ನಾವ್ ಮಾಡ್ಲಿಕ್ಕೆ ತಯಾರಿ.
ಹ್ಮ್ ಹ್ಮ್ ಆಯ್ತು, ಈಗ ಆ ಒಂದು ಕಿತ್ತೂರು ಚೆನ್ನಮ್ಮದ ಯಾವ್ದಾದ್ರು ಒಂದು ಹಾಡನ್ನ ಒಂದ್ ಎರಡ್ ಸಾಲ ಹಾಡ್ರಲ್ಲ.
<laughs> ಕಿತ್ತೂರು ಚೆನ್ನಮ್ಮ ಅಂದ್ರೆ ಆ ಆ ಆ ಪಾತ್ರದೊಳಗ ಆ ಹ್ಮ್ <laughs> ಕಿತ್ತೂರು ಚೆನ್ನಮ್ಮದೊಳಗ ನೋಡ್ರಿ, ಆ ಯಾಕಂದ್ರ ಮಂತ್ರಿ ಪಾತ್ರ ಮಾಡಿದವ್ರಿಗೆ ಆ ಅಲ್ಲಿ ಆ ಹಾಡಿನ ಆ, ಏನ್ರಿ ಆ ಆ
ಹಾ, ಹಾಡ್ಬೋದಲ್ಲ. ನೆನಪಿಸಿಕೊಡ್ರಿ ಯಾವ್ದಾದ್ರು ಒಂದ್ ಎರಡ್ ಸಾಲು ಪ್ರೇಕ್ಷಕರಿಗೋಸ್ಕರ. ಹ್ಮ್ ಹಾ ಅಲ್ಲ, ಯಾವ್ದಾದ್ರು ಒಂದು ಹಾಡ್ರಿ. ನಿಮ್ಗ ಹಲವಾರು ನಾಟಕಗಳನ್ನ ಮಾಡ್ರಿ, ಹಲವಾರು ನಿಮ್ ತಲೆಯಾಗಿರ್ತಾವು. ಆದ್ರೆ ಈಗ ಪ್ರಶಸ್ತಿಗೆ ಆಯ್ಕೆ ಆದದ್ದಕ್ಕ ಅವು ಸ್ವಲ್ಪ ಲೇಟ್ ಆಗಿ ಹೊರಗ್ ಬರ್ತಾವ ಅಂತ ಕಾಣಿಸುತ್ತೆ.
ಆ ಹಾ ಹೌದು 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 ಆಯ್ತ್ ಆಯ್ತ್ರಿ.
ಒಂದ್ ನೆನಪಿಸ್ಕೊಂಡ್ ಏನ್ರ ಒಂದ್ ಹಾಡ್ರಲ್ಲ, ಒಂದ್ ಎರಡ್ ಸಾಲ.
ಆ, ಯಾಕಂದ್ರ ಆ ಆ ಸುಬೇದಾರ್ ಪಾತ್ರ ಮಾಡೋದಲ್ಲಿ ಮಂತ್ರಿ ಪಾತ್ರ ಮಾಡಿದವ್ರಿಗೆ ಆ ಜಾಲನ ಇರಂಗಿಲ್ಲ ಅದು.
ಹ್ಮ್ ಹಾ ಹೌದು ಇರಂಗಿಲ್ಲ.
ಯಾಕಂದ್ರ ಹಾಡುಗಾರಿಕೆ ಅಂತಂದ್ರ ನೋಡ್ರಿ, ಈಗ ನಾರದ ಏನ್ ಮಾಡ್ಬಿಡ್ತಾನ, ಬರ್ಕೊಂತನ ನಾರಾಯಣನ ನಾಮಸ್ಮರಣೆ ಮಾಡ್ತಾನ, ಹೋಗ್ಕೊಂತನ ನಾರಾಯಣನ ನಮಸ್ಕಾರ ನಾರಾಯಣನ.
ಹ್ಮ್ ಹಾ ಬರೇ ನಾರಾಯಣ ಹಾ ನಾಮಸ್ಮರಣೆ.
ಯಾಕಂದ್ರ ಭಗವಂತನ ನಾಮಸ್ಮರಣೆ ಒಳಗ ಅಷ್ಟು ಮಹತ್ವದ ಅಂತಕ್ಕಂಥದ್ದು ಒಂದು ಗುರಿ ಇಟ್ಕೊಂಡ ಆ ಪಾತ್ರ ಮಾಡಿದ್ನೆಲ್ಲವಿನ ಭಗವಂತ ಇಲ್ಲಿದ್ರು ಕೂಡ ನಿನ್ನ ನಾಮಸ್ಮರಣೆಗೆ ಅದು ನನಗ ಅನುಗ್ರಹ ಆಗ್ಲಿ ಅನ್ನೋ ಉದ್ದೇಶದಿಂದನ ಈ ಪಾತ್ರವನ್ನು ಯಾವ ಒಂದು ಆ ಅದಕ್ಕ ಏನು ನಿಸ್ವಾರ್ಥ ಸೇವಾ ಅಂತಾರಲ್ರಿ, ನಮ್ಮ ಸಂಘವನ್ನು ಕಟ್ಕೊಂಡು ನಾವು ಎಲ್ಲರೊಡನು ಆ ಬೆರ್ತಕೊಂಡು ನಮ್ಮೆಲ್ಲ ಹುಡ್ರು ಕೂಡ ಮೂವತ್ ನಾಲ್ಕ್ ಮಂದಿ ಬೇಕು ಪೌರಾಣಿಕ ನಾಟಕ ಅಂದ್ರ.
ಹಾ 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 ಹೌದೌದು. ಹ್ಮ್ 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 ಹಾ ಬೇಕ್ರಿ, ಬೇಕು ಬೇಕು.
ಎಲ್ಲರೂ ಕೂಡ ಒಳ್ಳೆ ಒಡನಾಟ ಇಟ್ಕೊಂಡು ಎಲ್ಲರೂ ಪ್ರೀತಿಯಿಂದ ಕಂಡು ಈ ಪ್ರಶಸ್ತಿ ಬಂದೈತೆ.
ಹ್ಮ್ ಹ್ಮ್ ಹಾ
ಅದು ನಮ್ಮ ಅಬ್ಬ ಅಮ್ಮನ ಪದತಲಕ ನಾನು ಅರ್ಪಿಸ್ತೀನಿ ಅಂತ. ಯಾಕಂತಂದ್ರ ಅಮ್ಮನ ಗುಣಗಾನ ಮಾಡೋರು ನಾವು ಏನ್ರಿ, ಯಾವ ಆ ಆ ಆಸೆ ಅಂತಕ್ಕಂಥದ್ದು ಇರುದಿಲ್ಲ ರೀ.
ಹ್ಮ್ ಹೌದೌದು. ಹ್ಮ್ ಆ ಆಸೆ ಆಮಿಷಗಳಿಲ್ಲ ಅಂತೀರಿ.
ಏನ್ ಭಗವಂತ ನಿನ್ಗ ಆಶೀರ್ವಾದ ಏನ್ ಮಾಡ್ತಾರ, ಈ ಕಲೆಗೆ ಮೆಚ್ಚಿ ಏನ್ ಸರ್ಕಾರ ನಮ್ಮನ್ನ ಗುರುತಿಸೈತೆ, ಇದ ನಮ್ಗ್ ದೊಡ್ಡ ಬಹುಮಾನ ಅಂತ ಹೌದು <laughs> ಹ್ಞೂ ಆಯ್ತಾಯ್ತು.
ಹಾ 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 ತಿಳ್ಕೊಂತೀರಲ್ಲ. ಹಾ ಸಂತೋಷ ಕತ್ತಿಯವರ. ಮತ್ತ ಇನ್ನೊಮ್ಮೆ ಬಂದಾಗ ಹಾಡುಗಳನ್ನ ಹಾಡಕಂತ್ರಿ. ತಮ್ಮನ್ನು ಭೇಟಿಯಾಗಿ ತಾವು ಪ್ರಶಸ್ತಿಗೆ ಆಯ್ಕೆ ಆದದ್ದಕ್ಕ ನಮಗೂ ಬಹಳ ಸಂತೋಷ ಆಗೈತಿ.
ಹಾ
ಮತ್ತೊಮ್ಮೆ ತಮಗೆ ನಮಸ್ಕಾರಗಳು.
ನಮಸ್ಕಾರ ನಮಸ್ಕಾರ. ಹೌದ್ರಿಪ್ಪ, ಹೌದು ಹೌದು ಸರ, ಹೌದು ಸರ್.
ಕುಂಭಕನ ಕುಂಬಿನಿಗೆ ಬಿದ್ದನೆಂದು ಮದವೇರಿ ಮೆರೆಯುತ್ತಿರಲು ಓ ಕಪರ್ತಿಯೇ ಕುನ್ನಿ, ನನ್ನ ಒಂದೇ ಒಂದು ನಾಗಾಸ್ತ್ರದಿಂದ ಪುಟ್ಟಿದೇವ ಶತಕೋಟಿ ನಾಗಗಳು ವಿಷದ ಓಕುಳಿಯ ಆ ವಿಷದ ರಭಸಕ್ಕೆ ಸರ್ವಚೇತನ ಕಡಿದು ನಿಶ್ಚಲವಾದ ನಿರ್ಭೆಯಲ್ಲಿ ಮಲಗುವೆ ನಿಶ್ಚಿಂತನಾಗಿ.
ಹ್ಞೂ ಹ್ಞೂ ರೀ, ಹೌದ್ರಿ ಸರ್. ಹ್ಞೂ ರೀ, ನಮಸ್ಕಾರ ರೀ, ನಮಸ್ಕಾರ ಸರ. ಹ್ಞೂ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಮೊದಲನೇದಾಗಿ ನಮ್ಮ mitraloka ಯೂಟ್ಯೂಬ್ ಚಾನಲ್ಗೆ ಎಲ್ಲ ಕಲಾ ಬಳಗದವ್ರನ್ನು ನಾವು ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ಕೊಂತೀವಿ. ಸರ್ ಹೇಳ್ರಿ, ತಮ್ಮ ಹೆಸರು ಹೇಳ್ರಿ.
ಸುಭಾಷ ಶೇಷಪ್ಪ ಮಾಸಾಳ, ಸಾಕಿನ ಸೋಳೆಬಾವಿ, ತಾಲೂಕು ಹುನಗುಂದ, ಜಿಲ್ಲೆ ಬಾಗಲಕೋಟೆ.
ಸಂತೋಷ. ಸುಬ್ಬಣ್ಣ ಮಾಸಾಳ್ ಅವರೇ, ಈ ವರ್ಷದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದನೇ ತಾಲೂಕಾ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಕ್ಕ ತಮಗ ಅಭಿನಂದನೆಗಳನ್ನು ಸಲ್ಲಿಸಕ್ ಬಂದೀವಿ ನಾವು. ನೀವು ಆಯ್ಕೆ ಆಗಿರಿ, ಅದಕ್ಕೆ ಅಭಿನಂದನೆಗಳು. ಹೇಳ್ರಿ, ಈ ನಿಮಗ ಪ್ರಶಸ್ತಿಗೆ ಆಯ್ಕೆ ಆಗಿ ಆಗಿರಲ್ಲ, ಅದರ ಕುರಿತು ಸಣ್ಣದಾಗಿ ಒಂದು ಮಾತು ಹೇಳ್ರಿ ನಮ್ಗೆ.
ಈಗ ಏನು ಹೇಳ್ಬೇಕಪ್ಪ ಅಂತಂದ್ರೆ, ಈಗ ಐವತ್ತು ವರ್ಷದಿಂದ ನಾವು ಈ ಸೇವೆ ಮಾಡೀವಿ.
ಹೇಳ್ರಿ. ಹ್ಮ್ ಹ್ಮ್.
ಏನು ಈ ಜಾನಪದ ಮತ್ತು ಕರಡಿ ಮಜಲು ಸೇವೆ ಮಾಡಿವಿ.
ಹ್ಮ್ ಹ್ಮ್.
ಅದನ್ನ ನಮ್ಮ ಅಲ್ಪ ಕಲೆಯನ್ನು ಗುರುತಿಸಿ ಈ ತಾಲೂಕ ಮಟ್ಟದ ಆ, ರಾಜ್ಯೋತ್ಸವ ಪ್ರಶಸ್ತಿ ಅವರು ತಾಲೂಕಾ ಆಡಳಿತ ಮಂಡಳಿ ನಮಗ್ ಕೊಟ್ಟಾರ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ನಾವು ಚಿರಋಣಿ ಮತ್ತು ಧನ್ಯವಾದಗಳು ಅವರಿಗೆ, ತುಂಬಾ ತುಂಬಾ ಧನ್ಯವಾದಗಳು.
ಹ್ಮ್. ಧನ್ಯವಾದ ಹೇಳ್ತೇನೆ. ಸಂತೋಷ. ಸಂತೋಷ.
ಏನು.
ಅದೇ ತರನಾಗಿ ನಿಮ್ಮ ಹೆಸರು ಪರಿಚಯ ಮಾಡ್ಕೊಡ್ರಿ ಮೊದಲು.
ಗಂಗಾಧರ್ ಶಂಕರಪ್ಪ ಲಾಯಿಗುಂದಿ, ಸುಳೆಬಾವಿಯವರು, ಬಾಗಲಕೋಟೆ ಜಿಲ್ಲಾ, ಹುನಗುಂದ ತಾಲೂಕು.
ಹಾ. ಸಂತೋಷ ಗಂಗಾಧರ್ ಲಾಯದ್ಗೊಂದಿ ಅವರೇ, ತಮಗೂ ಕೂಡ ಈ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ತಾಲೂಕಾ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಕ ನಮಗ ಬಹಳ ಸಂತೋಷ ಆಗೈತಿ. ಅದಕ್ಕೆ ತಮಗ ಅಭಿನಂದನೆ ಹೇಳಕ್ ಬಂದೀವಿ. ಈ ಆಯ್ಕೆ ಆಗದ್ದ ಆಗದ್ದಕ್ಕ ತಮ್ಮ ಅನಿಸಿಕೆಗಳನ್ನ ಹೇಳ್ರಿ.
ನಮ್ಮ ಅನಿಸಿಕೆ ಅಂದ್ರೆ ಏನು ಹೇಳಪ್ಪ, ಇಪ್ಪತ್ತೈದನೇ ಸಾಲಿನ ಒಳಗ ಈ ನಮ್ಮ ತಾಲೂಕಾ ರಾಜ್ಯ ಪ್ರಶಸ್ತಿ ಬಂದತಿ ಕಲಾವಿದರಿಗಾಗಿ.
ಹ್ಮ್. ಹ್ಮ್. ಹ್ಮ್.
ನಾವು ಹುಟ್ಟುತ್ತಾ ಕಲಾವಿದರು ಅಂತ ನನ್ನ ಭಾವನೆ.
ಹ್ಮ್.
ಈಗ ನಮ್ಮ ಕವಿಗಳಿದ್ರಲ್ಲ, ಅವ್ರ ಜೋಡಿ ನಮ್ಮದು ಪಿ ಬಿ ದುತ್ರಿಗೆ ಅವರು, ಅವರು ಅವ್ರ ಜೋಡಿ ಭಾಳ ಇತ್ತು ಒಡನಾಟ.
ಹ್ಮ್. ಕವಿಗಳಂದ್ರೆ ಯಾರು? ಆ ಹೆಸರು ಹೇಳ್ರಿ ಮತ್ತೆ. ಹ್ಮ್. ಹ್ಮ್.
ಆದ್ರೆ ಅವ್ರನ್ನ ನಾವು ಮರೆಯಕ್ ಸಾಧ್ಯ ಇಲ್ಲ.
ಹೌದು.
ಒಂದನೇದು.
ಹ್ಮ್.
ಎರಡನೇದು, ಈಗ ನನ್ನ ಸಂಘ ಶ್ರೀರಾಮಸ್ವಾಮಿ ನಾಟ್ಯ ಸಂಘ ಸುಳೆಬಾವಿ, ನಾವು ಬೆಳೆದದ್ದು ಅಲ್ಲೇ.
ಹ್ಮ್. ಹ್ಮ್.
ಆ ಎಷ್ಟೋ ಜನ ಒಡನಾಟಿಗಳದಾರ.
ಹ್ಮ್.
ಈ ನಮ್ಮ ಅಧ್ಯಕ್ಷರಾಗ್ಲಿ, ನಮ್ಮ ಸದಸ್ಯರಾಗ್ಲಿ, ಎಲ್ಲರೂ ನಮಗೆ ಸಪೋರ್ಟ್ ಮಾಡ್ಯಾರ.
ಹ್ಮ್. ಹ್ಮ್.
ಹಾ, ಅದಕ್ಕೆ ದಯವಿಟ್ಟು ನನಗೇನು ಕ ಇದು ಬಂದತ್ತಲ್ಲ ರಾಜ್ಯ ಪ್ರಶಸ್ತಿ, ನನ್ನ ಸಂಘದ ಒಂದು ಇಷ್ಟು ಮಂದಿ ಇದೀವಿಲ್ಲ ಕಲಾವಿದರು, ಒಬ್ಬೊಬ್ಬರ ಹೆಸರು ಹೇಳಕ ಸಾಧ್ಯ ಇಲ್ಲ, ಟೈಮ್ ಇರಲ್ಲ.
ಹ್ಮ್. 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 ಹ್ಮ್.
ಅದಕ್ಕ ನಮಗ ಈ ಮೂಲ ಸ್ಥಾಪಕರು ನಮ್ಮ ಪಿ ವಿ ದುತ್ರಿ ಕವಿಗಳು ಏನ್ರಿ, ಅವರು ನಡೆಸಿಕೊಟ್ಟ ಮಾರ್ಗದೊಳಗೆ ನಾನು ನಡೀತೀನಿ.
ಹ್ಮ್. ಹ್ಮ್.
ಆ ಈ ಒಂದು ಪ್ರಶಸ್ತಿ ಬರಬೇಕಾದ್ರೆ ಮೂಲಭೂತ ಕಾರಣ ಪಿ ವಿ ದುತ್ರಿಗಳು.
ಹ್ಮ್. ಹಾ ಹಾ ಅವ್ರ ಆಶೀರ್ವಾದದಿಂದ ಬಂದೈತಂತೀರಿ.
ಹೌದು ಹೌದು, ಓಕೆ.
ಬಹಳ ಸಂತೋಷ ಲಾಯದ್ಗುಂದಿಯವರ ಮಾಹಿತಿ ಕೊಟ್ಟದ್ದಕ್ಕಾಗಿ. ಕತ್ತೆಯವರ, ತಮಗ ಈಗ ನಾವು ಸಂದರ್ಶನ ಮಾಡಿದ್ವಿ, ಅಭಿನಂದನೆ ಸಲ್ಲಿಸಿದ್ವಿ. ಅಲ್ಲಿ ಮನ್ಯಾಗ ನೀವು ಹಾಡ್ ಹಾಡಕ ನೆನಪಾಗ್ಲಿಲ್ಲ ಅಂದ್ರಿ, ಇಲ್ಲರ ಒಂದು ಹಾಡ್ ಹಾಡ ನೆನಪಾಗೈತೆ ನಿಮಗ?
ಹ್ಮ್ ಆಯ್ತಾಯ್ತ್ರಿ.
ಹಾ?
ಹರಗಿರಿ
ಬಾಗಲಕೋಟೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕತ್ ತಮಗ.
ಹೌದು. ಈ ಹರಗಿರಿಜ ನಾಟಕದ ಒಂದು ನಾರದನ ಪಾತ್ರಕ್ಕೆ ಹಾಕಿರ್ತಕ್ಕಂಥ ಒಂದು ಪದವನ್ನ ನಾನೀಗ ಹಾಡ್ತೇನೆ. ನಾನೇ ನಾಟಕ ಸೂತ್ರಧಾರಿ, ನಾನೇ ನಾಟಕ ಸೂತ್ರಧಾರಿ, ನೀನೇ ಅದರಲ್ಲೇ ಪಾತ್ರಧಾರಿ, ನೀನೇ ಅದರಲ್ಲೇ ಪಾತ್ರಧಾರಿ, ಲೋಕಕ್ಕಾಗಿದೆ ಅಸುರ ಮಾರಿ, ಲೋಕಕ್ಕಾಗಿದೆ ಅಸುರ ಮಾರಿ, ನಾನೇ ನಾಟಕ ಸೂತ್ರಧಾರಿ.
ಜನಿಸಲು ಸುಗ ಅವನ ವೈರಿ, ಜನಿಸಲು ಸುಗ ಅವನ ವೈರಿ, ಒಂದು ಗೂಡಲು ಶಿವನು ಗೌರಿ, ಮುಂದೆ ನಡೆಯುವುದು ಸಮರ ಭೇರಿ, ಮುಂದೆ ನಡೆಯುವುದು ಸಮರ ಭೇರಿ, ನಾನೇ ನಾಟಕ ಸೂತ್ರಧಾರಿ, ನಾನೇ ನಾಟಕ, ನಾನೇ ನಾಟಕ ಸೂತ್ರಧಾರಿ.
ತುಂಬಾ ಧನ್ಯವಾದಗಳು ಗೆಳೆಯರೇ. ಇದಾಗಿತ್ತು ಇವತ್ತಿನ ನಮ್ಮ ಜರ್ನಿ. ಇವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ತಾಲೂಕಾ ಮಟ್ಟದ್ದು ಮತ್ತು ಜಿಲ್ಲಾ ಮಟ್ಟದ ಪ್ರಶಸ್ತಿಯನ್ನ ನಾಳೆ ಬೆಳಗ್ಗೆ ಅವರು ತಗೊಳಕ್ ಹೋಗ್ತಾರ. ಆ ಒಂದು ಸಮಾರಂಭ ತಾವೆಲ್ಲರೂ ಕಣ್ ತುಂಬಿಕೊಳ್ರಿ, ನಾವು ಕಣ್ ತುಂಬ್ಕೊಂತೀವಿ ಅಂತ ಹೇಳುತ್ತಾ ಮತ್ತೆ ನಮ್ಮ ಜರ್ನಿ ಮುಂದುವರ್ಸೋಣಂತ. ನಮಸ್ಕಾರ ಎಲ್ಲರಿಗೂ.
ನಮಸ್ಕಾರ, ನಮಸ್ಕಾರ.
ಇದಾಗಿತ್ತು ಗೆಳೆಯರೇ ಇಂದಿನ ನಮ್ಮ ಸಂಚಿಕೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡ್ರಿ. ಈ ವಿಡಿಯೋವನ್ನ ಯಾರಾದರೂ ಹೊಸದಾಗಿ ನೋಡಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ನಮಸ್ಕಾರ.